ಹಿಂದಿನ ಕಾಲದಲ್ಲಿ ನಮ್ಮಲ್ಲಿ ರೈಲ್ವೆ ಅಂಡರ್ಪಾಸು, ರೈಲ್ವೆ ಮೇಲ್ಸೇತುವೆ ಅರ್ಧ ದುಡ್ಡನ್ನು ಕೇಂದ್ರ ಸರ್ಕಾರ ಕೊಡಬೇಕು, ಇನ್ನು ಅರ್ಧ ದುಡ್ಡನ್ನು ರಾಜ್ಯ ಸರ್ಕಾರ ಕೊಡಬೇಕು, ಜಾಗವನ್ನು ರಾಜ್ಯ ಸರ್ಕಾರ ಮುಪ್ಪತ್ತಕ್ಕೆ ಬಿಟ್ಕೊಡ್ಬೇಕು. ಇದು ಎಷ್ಟು ಮಟ್ಟಿಗೆ ಕುಂಠಿತವಾಗಿದೆ ಅಂದರೆ ಹೇಳೋಕ್ಕೆ ಸಾಧ್ಯ ಇರಲಿಲ್ಲ. ನಾನು ಕೂಡ ಇದರ ನೋವನ್ನು ಅನುಭವಿಸಿದ್ದ ಒಂದು ಉದ್ದೇಶದಿಂದ ನನ್ನ ಮತಕ್ಷೇತ್ರದ ಶಾಮಣ್ಣ ಗಾರ್ಡನ್ಗೆ ಹೋಗ್ತಕ್ಕಂಥ ವಿಜಯನಗರದ ಇರ್ಬೋದು, ನಾಯಂಡಹಳ್ಳಿದಿರ್ಬೋದು, ಯೂನಿವರ್ಸಿಟಿ ಹತ್ರದಿರ್ಬೋದು, ಇವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ತಾಲೂಕಿನಲ್ಲಿ ಕೆಲವಾರು ಸಮಸ್ಯೆಗಳು ಬಂದಾಗ ರೈಲ್ವೆ ಇಲಾಖೆಯ ಜೊತೆಯಲ್ಲಿ ಒಂದು ಅಂಡರ್ ಪಾಸು, ಒಂದು ಓವರ್ ಬ್ರಿಡ್ಜ್ ಎಷ್ಟು ಕೆಲಸ ಮಾಡ್ತದೆ ಅನ್ನೋದಕ್ಕಿಂತ ದನ ಕರುಗಳು ರೈಲು ಬಂದಾಗ ಸಾಮಾನ್ಯ ಜನ ಆತರದಲ್ಲಿ ಹೋಗಿ ಪ್ರಾಣ ಕಳ್ಕೊಳ್ತಕ್ಕಂಥ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ಎಲ್ಲೆಲ್ಲಿ ಈ ರೀತಿಯಾದ ಅಂಡರ್ ಪಾಸ್ಗಳು ಮತ್ತು ROB ಇದೆ ಇದನ್ನೆಲ್ಲವನ್ನು ಕೂಡ ಒಂದು ರೀತಿ ಸಮರೋಪಾದಿಯಲ್ಲಿ ಮಾಡ್ತಕ್ಕಂಥ ಅದಕ್ಕೆ ಚಾಲನೆಯನ್ನು ಕೊಡೋದ್ರ ಮುಖೇನ ಬೆಂಗಳೂರು, ಕರ್ನಾಟಕದ ಬೆಂಗಳೂರು ನಗರವನ್ನು ಹೊರತುಪಡಿಸಿ, ಬೆಂಗಳೂರು ನಗರ ಎಕ್ಸ್ಕ್ಲೂಸಿವ್ ಬೆಂಗಳೂರು ನಗರ एक बड़ा ಸಿಟಿ है, इसका काम उसका ಕಾರ್ಪೊರೇಷನ್ का है. ಈ ನಗರವನ್ನು ಹೊರತುಪಡಿಸಿ ಬೇರೆ ಎಲ್ಲ ಕಡೆಯಲ್ಲೂ ಕೂಡ 59, 60ಕ್ಕೂ ಮೇಲ್ಪಟ್ಟು ನಮ್ಮಲ್ಲಿ ಈಗಾಗಲೇ ಆಗಬೇಕಾದಂಥ ವಿತ್ತು ಸರ್ಕಾರ ಅದನ್ನು ನಾವು ವಿತ್ಡ್ರಾ ಮಾಡಿದ್ದೀವಿ ಅಂತ ತೀರ್ಮಾನ ಮಾಡಿತ್ತು. ನಾವು ತೀರ್ಮಾನ ಮಾಡಿದ್ದೀವಿ. ಸುಮಾರು 800 ಕೋಟಿಗೂ ಮೇಲ್ಪಟ್ಟ ಹಣವನ್ನು ಒಂದು ಅಂದಾಜು ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಇನ್ನು ಮುಂದೆ ಈ ಸೆಕೆಂಡ್ನಿಂದ ಎಲ್ಲೆಲ್ಲಿ ROB RUB ಹೋತ ಕರ್ಕ ಚಾಮ್ ಕಾಮ್ ಚಲ್ ರೈ ಅದನ್ನು ಒಳಗೊಂಡಂತೆ ಈ ಎಲ್ಲ ಕೆಲಸವನ್ನು ನಾವೇ ರೈಲ್ವೆ ಇಲಾಖೆಯವರು ಮಾಡೋದು ಅಂತ ತೀರ್ಮಾನ ಮಾಡಿ ಕರ್ನಾಟಕದ ಮಹಾಜನತೆಗೆ ರೈಲ್ವೆ ಇಲಾಖೆ ಈ ಒಂದು ನೋವನ್ನು ಅನುಭವಿಸ್ತಾ ಇದ್ದಂಥವ್ರಿಗೆ ನಾವು ಬಳುವಳಿಯಾಗಿ ಕೊಟ್ಟಿರೋದು ಒಂದು ಸಂತೋಷದ ಸಂಗತಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ ಬಂಧುಗಳೇ. 59 ಈಗಾಗಲೇ ನಮ್ಮ ಹತ್ರ ಇದೆ, ಅದರೊಳಗೆ 12 ಮುಗಿದಿದೆ. ನಮ್ಮ ಅಧಿಕಾರಿಗಳಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. अब किधर किधर चालू हो कोई वो भी मिला कर को हमें ಕಂಪ್ಲೀಟ್ करने का
जी सर.
ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇದರ ಯೋಜನಾ ವೆಚ್ಚ 1699 ಕೋಟಿ ಆಗ್ತಾಯಿತ್ತು. ಅದರೊಳಗೆ 850 ಕೋಟಿ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು.